ಫೇಲ್ಯೂರ್ ಯಾಕೆ ಆಗ್ತಾರೆ ಅಂದ್ರೆ, ಏನ್ ಖರ್ಚು ಮಾಡ್ತಾ ಇದ್ವಿ, ಏನು ಉತ್ಪನ್ನ ಬರ್ತಾ ಇದೆ, ಅದನ್ನ ನಾವು ಕ್ಯಾಲ್ಕುಲೇಷನ್ ಮಾಡಿ ಇಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ನಮಗೆ ಗೊತ್ತಾಗಲ್ಲ ಏನ್ ನಾವು ಅದಕ್ಕೆ ಮೇವು ಕೊಡ್ತಾ ಇದೀವಿ, ಏನ್ ಡೈಲಿ ನಾವು ಇನ್ಕಮ್ ತಗೋತಿದೀವಿ. ನೀವು ಏನೋ ಇನ್ಕಮ್ ತಗೊಂಡ್ರು ಇದರಲ್ಲಿ ತರ್ಟಿ ಪರ್ಸೆಂಟ್ ಗಿಂತ ಮ್ಯಾಕ್ಸಿಮಮ್ ತಗೊಳಕ್ಕಾಗಲ್ಲ. Maximum thirty percent, thirty to thirty five percent ತಗೊಂಡು ಹೈನುದ್ಯಮ ಮಾಡ್ತಾ ಹೋಗ್ತೀನಿ ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಮಾಡ್ತಾ ಹೋಗ್ಬೋದು. ನೀವು ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದ್ರೆ ಕಷ್ಟ. ಅಷ್ಟ್ ಮಾಡ್ತೀವಿ ಅಂದ್ರೆ ಆಕಳುಗಳ ಲೈಫ್ನ ನಾವು ಕಾಯಕ್ಕಾಗಲ್ಲ. ಈಗ ಹತ್ತು ಸೋಲು, ಹನ್ನೆರಡು ಸೋಲು, ಹದಿನೈದು ಸೋಲು ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ.
ಓಕೆ.
ಅದಕ್ಕೆ ಆದಂತ ನಾವು ಪ್ರೋಟೀನ್ ಕೊಡಬೇಕು, ಮಿನರಲ್ ಮಿಕ್ಸರ್ ಕೊಡಬೇಕು, ಕ್ಯಾಲ್ಸಿಯಂ ಕೊಡಬೇಕು. ಅದಕ್ಕೆಲ್ಲ ಏನಾಗುತ್ತೆ, ಖರ್ಚಿದ್ದೇ ಇದೆ. ಅದೇನು ಕೊಡೋದು ಬೇಡಪ್ಪ ಅಂದ್ರೆ ಮೂರ್ನಾಲ್ಕು ವರ್ಷದಲ್ಲಿ ಆಕಳ ಏನಾಗುತ್ತೆ ಹೋಗುತ್ತೆ.
ಹ್ಮ್ ಹ್ಮ್
ನಮ್ಗೆ ಆಕಳನೇ ಬೇಸು ಈ ಉದ್ಯಮಕ್ಕೆ, ಆ ಬೇಸ್ನೇ ಕಳ್ಕೊತೀವಿ.
ಸ್ನೇಹಿತರೆ ನಮಸ್ಕಾರ. ಇವತ್ತು ನಾನು ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಹೆಬ್ಬಾಳ ಅನ್ನೋ ಒಂದು ಗ್ರಾಮಕ್ಕೆ ಬಂದೀನಿ. ಇಲ್ಲಿ ನಮ್ಮ ರಾಘವೇಂದ್ರನ ರೈತರು ಹೈನುಗಾರಿಕೆ ಮಾಡ್ತಾ ಇದ್ದಾರೆ, ಡೈರಿ ಫಾರ್ಮ್ ಮಾಡ್ತಾ ಇದ್ದಾರೆ. ಸೊ ಅವ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ತಿಳ್ಕೊಳ್ಳೋಣ, ನಿಮಗೂ ಸ್ವಲ್ಪ ಡೈರಿ ಫಾರ್ಮ್ ಬಗ್ಗೆ ಇನ್ಫಾರ್ಮೇಶನ್ ತಿಳಿಸ್ಕೊಳ್ಳೋಣ ಅಂತ ಬಂದೀನಿ. ರಾಘವೇಂದ್ರ ಸರ್ ನಮಸ್ತೆ.
ನಮಸ್ತೆ, ನಮ್ಮ ಹೆಸರು ರಾಘವೇಂದ್ರ ಸಂಶಯ ಅಂತ. ನಾವು ಹೆಬ್ಬಾಳ, ಶಿರಡಿ ತಾಲೂಕು, ಗದಗ ಡಿಸ್ಟಿಕ್.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ ಸರ್ ಡೈರಿ ಫಾರ್ಮು?
ನಾವು ಡೈರಿ ಫಾರಮ್ಮು ಆಲ್ರೆಡಿ ಒಂದು ಎಂಟು ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಒಂದು ಆಕಳಿಂದ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್
ಇವಾಗ ಆಗ್ತಾ ಆಗ್ತಾ ನಾವು ಒಂದು ಹೋದ ವರ್ಷದಿಂದ ನಮ್ಮ ಡೈರಿ ಫಾರಮ್ಗೆ ಸರೋಜಾ ಡೈರಿ ಫಾರಮ್ ಅಂತ ಹೆಸರು ಕೊಟ್ಟಿದ್ದೀವಿ.
ಹ್ಮ್
ಕೊಟ್ಟು ಈಗ ನಮ್ಮ ಹತ್ರ ಒಂದು ಮೂವತ್ತು ಮೂವತ್ತೆರಡು ಆಕಳಗಳಿದಾವು. ಅಂದ್ರೆ ಕರುಗಳೆಲ್ಲ ಸೇರಿ ಕರುಗಳೆಲ್ಲ ಸೇರಿ ಮೂವತ್ತು ಮೂವತ್ತೆರಡು ಇದಾವು.
ಕರುಗಳೆಲ್ಲ ಸೇರಿ.
ಹ್ಮ್
ಸೊ ಹಂಗಾಗಿ ಇನ್ನೂ ಸ್ವಲ್ಪ ಹೆಚ್ಚಿನ ಮಾಹಿತಿ ತಿಳ್ಕೊಳ್ಳೋಣ. ಒಳಗಡೆ ಹೋಗೋಣ ಬನ್ನಿ ಸರ್. ಹೋಗೋಣ ಸರ್, ಬನ್ನಿ.
ಹಾ ಬನ್ನಿ. ನಮ್ಮ ಹತ್ರ ಎಲ್ಲ ಎಚ್ ಎಫ್ ಆಕಳುಗಳು ಇದಾವು. ಹ್ಮ್ ಎಚ್ ಎಫ್ ಮತ್ತೆ ಜರ್ಸಿ ಅದಾವು.
ಅಂದ್ರೆ ಫಸ್ಟ್ ಎಷ್ಟರಿಂದ ಸ್ಟಾರ್ಟ್ ಆಗಿದ್ದು ಸರ್ ಇದು?
ಫಸ್ಟ್ ಒಂದು ಆಕಳಿಂದ ನಾವು ಚಾಲೂ ಮಾಡಿದ್ವಿ. ಮನೆಗೆ ಅಂತ ತಗೊಂಬಂದ್ವಿ ಆಕಳ. ಆಕ್ಚುಲಿ ಮನೆಗೆ ಹಾಲು ಉಳಿದಿದ್ರಲ್ಲಿ ಒಂದ್ ಲೀಟ್ರ್ ಎರಡ್ ಲೀಟ್ರ್ ಡೈರಿಗೆ ಹಾಕ್ತಿದ್ವಿ. ಹಂಗೆ ಡೈರಿಗೆ ಹಾಕ್ತಾ ಹಾಕ್ತಾ ಯಾಕೆ ಎರಡ್ ಮೂರ ಮಾಡಬಾರ್ದು ಅನ್ನೋದು ತಲೆಗೆ ಬಂತು.
ಹ್ಮ್
ಹಂಗೆ ಒಂದ್ ಎರಡ್ ಮೂರ್ ಆಕಳ ಮಾಡಿದ್ಮೇಲೆ ಏನಾಯ್ತು, ಇದನ್ನ ಯಾಕೆ ಆ ಹೈನುಗಾರಿಕೆನ ಹೈನು ಉದ್ಯಮವಾಗಿ ನಾವು ಯಾಕೆ ನೋಡಬಾರ್ದು ಅನ್ನೋದು ನಮಗೆ ಮನ್ಸಿಗೆ ಬಂತು. ಯಾಕೆಂದ್ರೆ ಹೈನುಗಾರಿಕೆ ಅಂದ್ರೆ ಏನಾಗಿದೆ, ಎಲ್ಲರೂ ಹಿಂದೆ ನಮ್ಮ ಪೂರ್ವಜರು ಏನ್ ಮಾಡಿದ್ದಾರೆ, ಒಂದ್ ಆಕಳ ಎರಡ್ ಆಕಳ ಸಾಕಂತ ಏನ್ ಮಾಡೋದು, ಮನೆಗ್ ಬಳಸೋದು, ಇರ ಅದ್ರಲ್ಲಿ ಮಜ್ಜಿಗೆ ಮಾಡಿದೆ ಬೆಣ್ಣೆ ಮಾಡಿದೆ ಅಂತ ಎಲ್ಲ ಉಪಯೋಗ ಮಾಡೋದು. ಅವಾಗ ಏನಾಗಿತ್ತು, ವಸ್ತುಗಳ ವಿನಿಮಯ ಇತ್ತು. ನಾವು ಹಾಲು ಕೊಟ್ರೆ ಅವ್ರ ಮನೆಯಿಂದ ಜೋಳ ಕೊಡೋರು, ಮೆಣಸಿನಕಾಯಿ ಕೊಡೋರು, ಆ ತರ ಇತ್ತು. ಇವಾಗ ಏನಾಗಿದೆ, ಬದಲಾಗಿದೆ.
ಸೊ ಈಗ ಹೈನುಗಾರಿಕೆ ಅಲ್ಲಾಗಿದ್ರೆ
ಹೈನು ಉದ್ಯಮ ಮಾಡ್ಬೇಕು, ಅದು ಉದ್ಯಮವಾಗಿ ನಾವು ನೋಡ್ಬೇಕು.
ಹ್ಮ್
ಅದರಿಂದ ನಾವೇನ್ ಮಾಡ್ಬೇಕು, ಇನ್ಕಮ್ನ ನೋಡ್ಬೇಕು ಈ ಜನ್ರೇಷನ್.
ಹ್ಮ್
ಇವಾಗ ನಮ್ಮ ಪೂರ್ವಜರು ಏನ್ ಮಾಡ್ತಿದ್ರು, ಹೈನು ಹೈನುಗಾರಿಕೆ ಮಾಡ್ತಿದ್ರು, ಮನೆಗೋಸ್ಕರ ಮಾಡ್ಕೋತಿದ್ರು ಅದನ್ನ.
ಹ್ಮ್
ಅದು ಅದ್ರ ಜೊತೆಗೆ ಬೇರೆ ಉದ್ಯೋಗದ ಜೊತೆಗೆ ವ್ಯವಸಾಯ ಜೊತೆಗೆ ಹೈನುಗಾರಿಕೆ ಮಾಡ್ತಿದ್ರು ಅವರು. ಅದನ್ನ ನಾವೇನ್ ಮಾಡ್ಬೇಕು, ಹೈನು ಉದ್ಯಮವಾಗಿ ಕನ್ವರ್ಟ್ ಮಾಡ್ಬೇಕು ಇದನ್ನ.
ಓಕೆ, ಹಾಂ,
ಇದರಿಂದ ನಾವು ಕೆಲವೊಂದು ಇನ್ಕಮ್ನ ಜನರೇಟ್ ಮಾಡ್ಕೋಬೇಕು.
ಜನರೇಟ್ ಮಾಡ್ಕೋಬೇಕು.
ಇವಾಗ ಅದೇ ಈಲ್ಡ್ ನಾವೇನಾಗ್ತಿತ್ತು ಮೊದಲು, ಏನಾಗ್ತಿತ್ತು, ಒಂದ್ ಲೀಟ್ರ್ ಎರಡು ಲೀಟ್ರ್ ಕೊಡೋ ಅಂತ ಆಕಳುಗಳನ್ನ ಸಾಕ್ತಿದ್ವಿ ನಾವು, ಚವರ ಆಕ ಆಕಳುಗಳನ್ನ ಅದನ್ನೆಲ್ಲ.
ಹ್ಮ್ ಜವಾರಿ ಆಕಳ ಸರ್. ಹ್ಮ್
ಇವಾಗ ಏನಾಗ್ತಿದೆ, ಈಲ್ಡ್ ಜಾಸ್ತಿ ಬರ್ತಿದೆ. ಇವಾಗ ಏನಾಗ್ತಿದೆ, ಎಚ್ ಎಫ್ ಇದೆ, ಜರ್ಸಿ ಇದೆ, ಕೆಲವೊಂದು ಸುಮಾರು ತಳಿಗಳಿದೆ.
ಹ್ಮ್
ಆ ತಳಿಗಳು ಮಾಡೋದ್ರಿಂದ ಏನಾಗುತ್ತೆ, ನಿಮಗೆ ಮಿನಿಮಮ್ ಟೆನ್ ಲೀಟ್ರ್ ಬರ್ತಾವೆ, ಎಂಟು ಲೀಟ್ರ್ ಬರ್ತಾವೆ. ನೀವು ಹತ್ತು ಲೀಟ್ರು ಎಂಟು ಲೀಟ್ರಿಗಿಂತ ಕಡಿಮೆ ಏನಾರು ಆಕಳ ಸಾಕಿದ್ರೆ ನಿಮ್ಗೆ ಏನಾಗುತ್ತೆ, ಲಾಸಲ್ಲಿ ಆಗ್ತಾ ಹೋಗುತ್ತೆ ಉದ್ಯಮ.
ಸೊ ಅಂದ್ರೆ ಹತ್ತು ಲೀಟ್ರಿಗಿಂತೂ ಒಳಗಡೆ,
ಮಿನಿಮಮ್ ಹತ್ತು ಲೀಟ್ರು ಎಂಟು ಲೀಟ್ರು ಬೇಕೇ ಬೇಕು ನಿಮಗೆ.
ಅದಕ್ಕಿಂತ ಒಳಗಡೆ ಇರೋ ಅಲ್ಲ.
ಮಾಡಿದ್ರೆ ಏನಾಗುತ್ತೆ, ನಿಮ್ಗೆ ಲಾಸ್ ಆಗ್ತಾ ಹೋಗುತ್ತೆ. ಏನಾಗುತ್ತೆ ಅಂದ್ರೆ ಅರ್ಧ ನಾವು ಆಕಳದಿಂದ ಏನ್ ಬರುತ್ತೆ ಒಂದು ಟೈಮಲ್ಲಿ ಬರೋ ಅಂತ ಹಾಲಿಂದು ನಿಮ್ಗೆ ಏನಾಗುತ್ತೆ, ಖರ್ಚಾಗತ್ತೆ, ಆಕಳಿಗೆ ಖರ್ಚಾಗತ್ತೆ.
ಹ್ಮ್ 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 ಓಕೆ.
ಒಂದು ಲೀಟ್ರ್ ನಾವು ಹಾಲು ಕರಿತೀವಿ ಅಂದ್ರೆ ಮುನ್ನೂರೈವತ್ತು ಗ್ರಾಮ್ ನಾವು ಫುಡ್ ಹಾಕ್ಬೇಕು, ಅದಕ್ಕೊಂದು ಏಳೆಂಟು ಕೆ ಜಿ ಅಷ್ಟು ಸೈಲೇಜ್ ಹಾಕ್ಬೇಕು, ಅದ್ರ ಜೊತೆಗೆ ಒಣ ಮೇವು ಹಾಕ್ಬೇಕು.
ಹ್ಮ್
ಒಂದು ಕೆ ಜಿ ಸೈಲೇಜ್ ಮಾಡ್ತೀವಿ ಅಂದ್ರೆ ನಮ್ಗೆ ನಾಲ್ಕು ರೂಪಾಯಿ ಬೇಕು. ನಾವೇ ನಮ್ದು ಬೆಳೆದಿದ್ದು ಮಾಡ್ಕೋತೀವಿ ಅಂದ್ರೆ ಮಾಡ್ಕೋತೀವಿ ನಾವು.
ಸೊ ನೀವೇ ಮಾಡ್ಕೋತೀರಿ ಸರ್ ಸೈಲೇಜ್? ಓ ಗ್ರೇಟ್.
ಅದನ್ನ ನಿಮ್ಗೆ ನೆಕ್ಸ್ಟ್ ಹೇಳ್ತೀನಿ. ನಾವೇ ಮಾಡ್ಕೋತೀವಿ ಅಂದ್ರೆ, ಇವಾಗ ಒಣ ಮೇವು ತರ್ತೀವಿ ಅಂದ್ರೆ ಏನು ಇಲ್ಲ ಅಂದ್ರೆ ಒಣ ಮೇವು ತರ್ತೀನಿ ಅಂದ್ರೆ ಎರಡು ರೂಪಾಯಿ, ಒಂದೂವರೆಯಿಂದ ಎರಡು ರೂಪಾಯಿ ಕೆ ಜಿ ಬೀಳುತ್ತೆ ನಮ್ಗೆ ಅಮೌಂಟ್.
ಹ್ಞೂ
ಹಂಗಾಗಿ ಅದನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ರೆ ಏನಾಗುತ್ತೆ, ನಾವು ಹಾಲಿಂದ ಎಕ್ಸ್ಪೆಕ್ಟ್ ಮಾಡ್ಲೇಬೇಕಾಗತ್ತೆ. ಮಾಡ್ಲಿಲ್ಲ ಏನ ಮಾಡ್ಲಿಲ್ಲ ಅಂದ್ರೆ ಏನಾಗುತ್ತೆ ಅಂದ್ರೆ ಲಾಂಗ್ ಟೈಮ್ ಇದನ್ನ ನಾವು ಜರ್ನಿ ಹೋಗಕ್ಕಾಗಲ್ಲ, ಮಧ್ಯದಲ್ಲಿ ಬ್ರೇಕ್ ಆಗುತ್ತೆ. ಇಲ್ಲಿ ಏನಾಗುತ್ತೆ, ಸ್ವಲ್ಪ ಸ್ವಲ್ಪ ದಿನ ಹೈನುದ್ಯಮ ಮಾಡ್ತಾರೆ, ಫೇಲ್ಯೂರ್ ಆಗಿ ಸ್ಟಾಪ್ ಆಗಿರೋ ಜಾಸ್ತಿ ಜನ.
ಯಾಕೆ ಸರ್, ಯಾಕೆ ಫೇಲ್ಯೂರ್ ಆಗ್ತಾರೆ?
ಫೇಲ್ಯೂರ್ ಯಾಕೆ ಆಗ್ತಾರೆ ಅಂದ್ರೆ ನಾವು ಖರ್ಚು ವೆಚ್ಚಗಳನ್ನ ನೋಡ್ಕೋಬೇಕು.
ಹ್ಞೂ ಬನ್ನಿ ಸರ್, ಮಾತಾಡ್ತಾ ಬನ್ನಿ.
ಅದ್ರಲ್ಲಿ ಏನು ಇನ್ಕಮ್ ಬರ್ತಾ ಇದೆ, ಏನ್ ಖರ್ಚು ಮಾಡ್ತಾ ಇದ್ವಿ, ಏನು ಉತ್ಪನ್ನ ಬರ್ತಾ ಇದೆ, ಅದನ್ನ ನಾವು ಕ್ಯಾಲ್ಕುಲೇಷನ್ ಮಾಡಿ ಇಡ್ಲಿಲ್ಲ ಅಂದ್ರೆ ಏನಾಗುತ್ತೆ, ನಮಗೆ ಗೊತ್ತಾಗಲ್ಲ ಏನ್ ನಾವು ಅದಕ್ಕೆ ಮೇವು ಕೊಡ್ತಾ ಇದೀವಿ, ಏನ್ ಡೈಲಿ ನಾವು ಇನ್ಕಮ್ ತಗೋತಿದೀವಿ.
ಹ್ಞೂ ಹ್ಞೂ ಹ್ಞೂ
ನೀವು ಏನೋ ಇನ್ಕಮ್ ತಗೊಂಡ್ರು ಇದರಲ್ಲಿ ತರ್ಟಿ ಪರ್ಸೆಂಟ್ಗಿಂತ ಮ್ಯಾಕ್ಸಿಮಮ್ ತಗೊಳಕ್ಕಾಗಲ್ಲ. Maximum thirty percent. ನೀವು ಮ್ಯಾಕ್ಸಿಮಮ್ ತರ್ಟಿ ಪರ್ಸೆಂಟ್ ನಾವು ತಗೊಂಡು thirty to thirty five percent ತಗೊಂಡು ಹೈನುದ್ಯಮ ಮಾಡ್ತಾ ಹೋಗ್ತೀನಿ ಅಂದ್ರೆ ಲಾಂಗ್ ಟರ್ಮ್ ಅಲ್ಲಿ ಮಾಡ್ತಾ ಹೋಗ್ಬೋದು.
ಮ್ಯಾಕ್ಸಿಮಮ್. ಹ್ಞೂ
ನೀವು ಸಿಕ್ಸ್ಟಿ ಪರ್ಸೆಂಟ್ ಸೆವೆಂಟಿ ಪರ್ಸೆಂಟ್ ನಾವು ಎಕ್ಸ್ಪೆಕ್ಟ್ ಮಾಡ್ತೀವಿ ಅಂದ್ರೆ ಕಷ್ಟ. ಅಷ್ಟು ಮಾಡ್ತೀವಿ ಅಂದ್ರೆ ಆಕಳುಗಳ ಲೈಫ್ನ ನಾವು ಕಾಯಕ್ಕಾಗಲ್ಲ.
ಹ್ಞೂ
ಈಗ ಹತ್ತು ಸೋಲು, ಹನ್ನೆರಡು ಸೋಲು, ಹದಿನೈದು ಸೋಲು ಅದನ್ನೆಲ್ಲ ಮೇಂಟೈನ್ ಮಾಡೋಕ್ಕಾಗಲ್ಲ.
ಓಕೆ.
ಅದಕ್ಕೆ ಆದಂತ ನಾವು ಪ್ರೋಟೀನ್ ಕೊಡಬೇಕು, ಮಿನರಲ್ ಮಿಕ್ಸರ್ ಕೊಡಬೇಕು, ಕ್ಯಾಲ್ಸಿಯಂ ಕೊಡಬೇಕು.
ಹ್ಞೂ
ಅದಕ್ಕೆಲ್ಲ ಏನಾಗುತ್ತೆ, ಖರ್ಚಿದ್ದೇ ಇದೆ. ಅದು ಏನು ಕೊಡೋದು ಬೇಡಪ್ಪ ಅಂದ್ರೆ ಮೂರ್ನಾಲ್ಕು ವರ್ಷದಲ್ಲಿ ಆಕಳ ಏನಾಗುತ್ತೆ ಹೋಗುತ್ತೆ. ಏನಾಗುತ್ತೆ, ನಮ್ದು ಏನಿದೆ ನೋಡಿ ಬೇಸ್, ನಮ್ಗೆ ಆಕಳನೇ ಬೇಸ್ ಈ ಉದ್ಯಮಕ್ಕೆ.
ಹ್ಞೂ ಹ್ಞೂ ಓಕೆ.
ಆ ಬೇಸ್ನೇ ಕಳ್ಕೊತೀವಿ.
ಓ
ನಾವೇನ್ ಮಾಡ್ತೀವಿ, ಮೊಟ್ಟೆ ಕೋಳಿನ ಮೊಟ್ಟೆಗೋಸ್ಕರ ಏನ್ ಮಾಡ್ತೀವಿ, ಕೋಳಿ ಮರ್ತು ಬಿಡ್ತೀವಿ.
ಸೊ ಇಲ್ಲಿ ಹ್ಞೂ ಸೊ ಆಕಳ ಉಳಿಸ್ಕೋಬೇಕಂತಂದ್ರೆ ಅದಕ್ಕೆ ಒಳ್ಳೆ ಫುಡ್ ಕೊಡಬೇಕು.
ಮೊಟ್ಟೆ ಇಡ ಅಂತ ಕೋಳಿನ ಮರ್ತು ಬಿಟ್ರೆ ಕೋಳಿನ ಇಲ್ಲಾಂದ್ರೆ ಮೊಟ್ಟೆ ಹೆಂಗ್ ಬರುತ್ತೆ? ಅದಕ್ಕೆ ಆಕಳನ್ನು ಉಳಿಸ್ಕೋಬೇಕು ನಾವು, ಒಳ್ಳೆ ಫುಡ್ ಕೊಡ್ಬೇಕು.
ಹ್ಞೂ
ನಮ್ದು ಐದು ಪರ್ಸೆಂಟ್ ಇನ್ಕಮ್ ಕಡಿಮೆ ಆಗ್ಲಿ, ನಾವು ಅದಕ್ಕೂ ಹೆಂಗ್ ಕೊಡ್ತೀವಿ ಹೆಂಗ್ ಮಾಡ್ತೀವಿ, ಅದೇನಾಗುತ್ತೆ ನಮಗೆ ನೆಕ್ಸ್ಟ್ ಜನ್ರೇಷನ್ಸ್ ಬರ್ತಾ ಹೋಗುತ್ತೆ.
ಹ್ಞೂ ಹ್ಞೂ ಕ್ಯಾರಿ ಫಾರ್ವರ್ಡ್ ಆಗ್ತಾ ಹೋಗುತ್ತೆ.
ಹಾ, ನಮ್ಗೆ ಒಂದು ಎರಡು ಮೂರು ಜನ್ರೇಷನ್ಸ್ ಅದು ಆಕಳಕ್ಕೆ ಮರಿಗಳು ಕೊಟ್ರೆ, ಕರು ಹಾಕಿದ್ರೆ ಅದು ಲೈಫ್ ಲೆಂತ್ ಸ್ಪ್ಯಾನ್ ಒಂದು ಐದಾರು ವರ್ಷ ಮುಂದಕ್ಕೆ ಹೋದ್ರೆ ನಮ್ಗೆ ಅಷ್ಟು ಉತ್ಪನ್ನ ಬಂದಿರೋ ಬಂದಿರೋ ಥರನೇ ಆಗುತ್ತಲ್ಲ.
ಹ್ಞೂ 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 ಹ್ಞೂ
ಒಂದು ಆಕಳ ತರಬೇಕು ಅಂದ್ರೆ ಒಂದು ಇಪ್ಪತ್ತು, ಒಂದು ಮೂವತ್ತು, ಒಂದು ಲಕ್ಷ ಮೂವತ್ತು ಸಾವಿರ ಈ ಥರ ಕೊಡಬೇಕು.
ಓಕೆ.
ಇದೇ ಇದೇ ಆಕಳನ ನಾಲ್ಕು ವರ್ಷ ನಾವು ಜಾಸ್ತಿ ಚೆನ್ನಾಗಿ ಕಾಪಾಡಿದ್ರೆ ಏನಾಗುತ್ತೆ, ಅದು ನಮ್ಗೆ ರಿಟರ್ನ್ಸ್ ಬಂದೇ ಬರುತ್ತೆ.
ಸೊ ಎಕ್ಸ್ಟ್ರಾ ಒಂದು ಲಕ್ಷ ಉಳಿಸ್ದಂಗೆ ಆಗುತ್ತೆ ನಾವು.
ಎಕ್ಸ್ಟ್ರಾ ಒಂದು ಲಕ್ಷ ಉಳಿಸ್ದಂಗೆ ಆಗುತ್ತೆ, ಮತ್ತೆ ನಾಲ್ಕು ಕರುಗಳು ಜಾಸ್ತಿ ಬಂದಂಗೆ ಆಗುತ್ತೆ.
ಸೊ ಅಂದ್ರೆ ನಮ್ಮ
ಒಂದು ನೀವು ಚೆನ್ನಾಗಿ ಸಾಕಿರೋ ಹದಿನಾರು ಸೂಲ್ ತಗೋಬೋದು ನಾವು, ಹದಿನೈದರಿಂದ ಹದಿನಾರು ಸೂಲ್ವರೆಗೂ.
ಒಂದು ಹಸುವಿಂದ ಸರ್.
ಹಾ, ಅದಕ್ಕೆ ಏನು ಬೇಕೋ ಅದನ್ನ ಕೊಡ್ಬೇಕು ನಾವು. ಅದಕ್ಕೆ ಏನು ಕೊಡಬೇಕು ಅಂತ ನಾವು ಥಿಂಕ್ ಮಾಡಬೇಕು, ಏನು ಕಡಿಮೆ ಆಗಿದೆ, ಏನು ಕೊಡಬೇಕು ಅಂತ.
ಹ್ಮ್
ಯಾಕೆ ಬಡತ ಬಡವಾಗಿದೆ, ಯಾಕೆ ಮೇಯ್ತಿಲ್ಲ ಅಂತ ಫಸ್ಟ್ ಅದು ಆರೋಗ್ಯ ನಾವು ಕಾಪಾಡಿದ್ರೆ.
ಹ್ಮ್ ಹ್ಮ್
ಯಾಕಂದ್ರೆ ಮನುಷ್ಯರಾದ್ರೆ ಹೇಳ್ತಾರೆ ನನಗೆ ಹೊಟ್ಟೆ ಹಸ್ತೈತೆ ಅಂತ, ಅವು ಹೇಳಲ್ಲ, ನನಗೆ ಇದು ಬೇಕು ಅಂತ ಹೇಳಲ್ಲ. ಅದನ್ನ ನಾವು ಅರ್ಥ ಮಾಡ್ಕೋಬೇಕು, ಅದು ವೇವ್ ಲೆಂತ್ನ. ಅದ್ರ ಫುಡ್ ಕೊಡೋಂಥ ಫುಡ್ಡಲ್ಲೇ ಮಾಡಕ್ ಸಾಧ್ಯ.
ಓಕೆ.
ಅದೇನು ಒಂದು ಹತ್ತು ಲೀಟ್ರಿಂದ ಹದಿನೈದು ಲೀಟ್ರ್ ಹಾಲು ಕೊಡ್ತಾ ಇದೆ ಅಂದ್ರೆ, ಒಳ್ಳೆ ಫುಡ್ ಕೊಟ್ಟರೆ ನಿಮ್ಗೆ ಹತ್ತು ಹತ್ತು ಲೀಟ್ರ್ ಹನ್ನೆರಡು ಲೀಟ್ರ್ ಹಾಲು ಕೊಡುತ್ತೆ.
ಹ್ಮ್ ಹ್ಮ್
ಅದು ಕೊಡೋಂಥ ಫುಡ್ಡಲ್ಲಿ ನಾವು ಕಡಿಮೆ ಮಾಡಿಕೊಂಡು ಅಷ್ಟೇ ಹಾಲು ನಾವು ನಾವು ಎಕ್ಸ್ಪೆಕ್ಟ್ ಮಾಡಿದಾಗ ಅದ್ರ ಏನಾಗುತ್ತೆ, ಅದ್ರ ಲೈಫು ಅಲ್ಲಿ ಒಂದು ಹತ್ರ ಇಡುತ್ತೆ.
ಎಕ್ಸ್ಪೆಕ್ಟ್ ಮಾಡಿ.
ಅದು ಒಂದು ಪಾಯಿಂಟ್.
ಹ್ಮ್
ಎಲ್ಲರೂ ಹೇಳ್ತಾರೆ ಯಾಕೆ ಹೈನುಗಾರಿಕೆ ಲಾಸ್ ಆಗ್ತಾ ಇದೆ ಅಂತ. ನೀವು ಒಂದು ಆಕಳನ್ನ ಫಸ್ಟ್ ಅದನ್ನ ಅದು ಅದು ಆರೋಗ್ಯ ಕಾಪಾಡಿ. ಇವಾಗ ನಮ್ಮ ಮನೇಲಿ ಒಬ್ರು ಇರ್ತಾರೆ ಅಂದ್ರೆ, ಯಾರು ಇರಕ್ರು ಯಾರು ಇರ್ತಾರೆ ಅಂದ್ರೆ ಅವ್ರ ಆರೋಗ್ಯದ ಬಗ್ಗೆ ನಾವು ಎಷ್ಟು ಕಾಳಜಿ ತೋರ್ತೀವಿ ಹೇಳಿ.
ಹ್ಮ್ ತುಂಬಾ ಕಾಳಜಿ ತೋರಿಸ್ತೀವಿ.
ಹಾ, ನಮ್ದು ಏನಾರೇ ಆಗ್ಲಿ, ಅವ್ರಿಗೆ ಏನಾರು ಕಾಯಿಲೆ ಬಂದಿದೆ ಅಂದ್ರೆ ನಮ್ಮ ಆಸ್ತಿನೇ ಮಾರಿ ಅವ್ರನ್ನ ಉಳಿಸ್ಕೊಳಕ್ ಟ್ರೈ ಮಾಡ್ತೀವಿ.
ಹ್ಮ್
ಅದೇ ರೀತಿ ನಮ್ಮ ಮನೆ ಕಾಪಾಡಿದೆ ಅಂದ್ರೆ, ನಮ್ ನೋಡ್ತಾ ಇದೆ, ನಮ್ಮ ಅನ್ನ ನಮ್ಗೆ ಆಹಾರ ಊಟ ನಮ್ಗೆ ಕೊಡ್ತಾ ಇದೆ, ಇವತ್ತು ನಮ್ಮನ್ನ ಸಾಕ್ತಾ ಇದೆ ಅಂದ್ರೆ ಅದನ್ನ ನಾವು ಸಾಕ್ಬೇಕು.
ಅಂದ್ರೆ ಅದನ್ನ ಚೆನ್ನಾಗಿ ನೋಡ್ಕೋಬೇಕು. ಹ್ಮ್ ಸರ್, ಈಗ ಹೈನುಗಾರಿಕೆಯಲ್ಲಿ ಫುಡ್ನ ನಾವು ಹೆಂಗ್ ಕಡಿಮೆ ಮಾಡ್ಬೋದು ಅಂದ್ರೆ ಫುಡ್ಡಿನ ದುಡ್ಡನ್ನ ನಾವು ಹೆಂಗ್ ಕಡಿಮೆ ಮಾಡ್ಬೋದು ಅಂತ?
ಫುಡ್ಡಿನ ದುಡ್ಡು ಹೆಂಗ್ ಕಡಿಮೆ ಮಾಡ್ಬೋದು ಅಂದ್ರೆ ನಾವೇ ಬೆಳ್ಕೋಬೇಕು. ಕೆಲವೊಂದು ನಮ್ಗೆ ಜಮೀನಿದ್ರೆ ನಾವೇ ಬೆಳ್ಕೋಬೇಕು.
ಹ್ಮ್
ನಮ್ಮಲ್ಲೇ ಗೋಂಜಾಳ ಬೆಳ್ಕೊಂಡ್ರೆ ನಮ್ಗೇನಾಗುತ್ತೆ, ನಾವು ಹೊರಗಡೆ ಮಾರಿದ್ರೆ ಎರಡ್ ಸಾವಿರ ರೂಪಾಯಿ, ಎರಡೂವರೆ ಸಾವಿರ, ಎರಡ್ ಸಾವಿರದ ನೂರು, ಎರಡ್ ಸಾವಿರ ರೂಪಾಯಿ ಸಿಗುತ್ತೆ.
ಎರಡ್ ಸಾವಿರ ರೂಪಾಯಿ ಈಗ ಅಂದ್ರೆ ಅಬ್ಬಬ್ಬ ಅಂದ್ರು.
ಒಂದು ಎಕರೆಗೆ ಎಷ್ಟು ಮ್ಯಾಕ್ಸಿಮಮ್ ಅಂದ್ರೆ ಹನ್ನೆರಡರಿಂದ ಹದಿಮೂರು ಬೆಳಿಬೋದು, ಹದಿಮೂರು ಕ್ವಿಂಟಲ್ ಬೆಳಿಬೋದು.
ಹ್ಮ್
ಅದೇ ಇವಾಗ ನಾವು ಸೈಲೇಜಿಂಗ್ ಮಾಡ್ತೀವಿ ಅಂದ್ರೆ ಅದು ಕೂಡ ಏನಾಗುತ್ತೆ, ಹನ್ನೆರಡು ಹದಿಮೂರು ಅವರೇಜ್ ಚೆನ್ನಾಗಿ ಬೆಳೆದೀವಿ ಅಂದ್ರೆ ಹನ್ನೆರಡರಿಂದ ಹದಿಮೂರು ಹದಿನಾಲ್ಕು ಮ್ಯಾಕ್ಸಿಮಮ್ ಸೇಮ್ ಬರುತ್ತೆ. ಇವಾಗ ಎರಡ್ ಸಾವಿರ ರೂಪಾಯಿ ಇಟ್ಕೊಳ್ಳಿ, ಎರಡೂವರೆ ಸಾವಿರ ರೂಪಾಯಿನ ಇಟ್ಕೊಳ್ಳಿ, ಎರಡ್ ಸಾವಿರ ರೂಪಾಯಿ ಇಟ್ಕೊಳ್ಳಿ, ಒಂದ್ ಎಕರೆಗೆ ಇಪ್ಪತ್ನಾಲ್ಕು ಸಾವಿರ ಬಂತು. ಇಪ್ಪತ್ನಾಲ್ಕು ಸಾವಿರ ನಮ್ ನಮ್ಮ ಆಕಳಕ್ಕೆ ಬಳಸೋದ್ರಿಂದ ಏನಾಗುತ್ತೆ, ಅದನ್ನ ನಾವು ಬಳಸ್ಕೊಂಡಂಗಾಯ್ತು. ಏನಾಗುತ್ತೆ, ಸೈಲೇಜ್ ರೂಪಕ್ಕೆ ತರೋದಕ್ಕೆ ಮಾಡೋದಕ್ಕೆ ಇನ್ನೊಂದು ರೂಪಾಯಿ ಖರ್ಚಾಗುತ್ತೆ ಎಲ್ಲ ಸೇರಿ ಮೂರುವರೆ ರೂಪಾಯಿಗೆ ನಮಗೆ ಸಿಗುತ್ತೆ.
ಮೌಲ್ಯವರ್ಧನೆ ಮೌಲ್ಯವರ್ಧನೆ. ಹ್ಮ್ ಹ್ಮ್
ಮೂರುವರೆ ರೂಪಾಯಿಗೆ ಸಿಕ್ಕರೆ ಏನಾಗುತ್ತೆ, ಒಂದು ಆಕಳಕ್ಕೆ ನಮಗೆ ಮಿನಿಮಮ್ ದಿನಕ್ಕೆ ಒಂದು ಎಂಟರಿಂದ ಹತ್ತು ಕೆಜಿ ಬೇಕು ಸೈಲೇಜ್.
ಒಂದು ಹಸುಗೆ ದಿನಕ್ಕೆ ಎಂಟರಿಂದ ಹತ್ತು ಕೆ ಜಿ ಸೈಲೇಜ್.
ಆ ದಿನಕ್ಕೆ ಅಂದ್ರೆ ಸಾರಿ ಎರಡು ಟೈಮಿಂದ ಸೇರಿದ್ರೆ ನಮ್ಗೆ ಹಸೆ ಹುಲ್ಲು ಯಾವುದು ಇಲ್ಲ ಅಂದ್ರೆ ನಾವೇನ್ ಮಾಡ್ಬೋದು, ಇಪ್ಪತ್ತು ಕೆಜಿ ಸೈಲೇಜ್ ಯೂಸ್ ಮಾಡ್ಬೋದು.
ಹ್ಮ್
ಅಂದ್ರೆ ಎಷ್ಟಾಯ್ತು ಅಲ್ಲಿಗೆ ನಮಗೆ ಹತ್ತು ಕೆಜಿ ಅಂದ್ರೆ ನಮಗೆ ಮೂರು ಮೂವತ್ ಮೂರುವರೆ ರೂಪಾಯಿ ಬೀಳ್ತಾ ಇದೆ.
ಹ್ಮ್ ಮೂರುವರೆ ರೂಪಾಯಿ ಒಂದು ಕೆ ಜಿ, ಹತ್ತು ಕೆ ಜಿಗೆ ಮೂವತ್ತೈದು ರೂಪಾಯಿ, ಸಾರಿ.
ಒಂದ್ ಕೆಜಿ ಮೂವತ್ತೈದು ರೂಪಾಯಿ ಹತ್ತು ಕೆಜಿಗೆ. ಹಾ, ನಾಲ್ಕು ರೂಪಾಯಿನೇ ಹಿಡೀರಿ, ನಲ್ವತ್ತು ನಲ್ವತ್ತು ಎಂಬತ್ತು ಎಂಬತ್ತು ರೂಪಾಯಿ ಅದು ಖರ್ಚಾಯ್ತು.
ಹ್ಞೂ ಹ್ಞೂ ಎಂಬತ್ತು ರೂಪಾಯಿ ಒಂದು
ಅದ್ರ ಜೊತೆಗೆ ಒಂದು ಬೆಳಗ್ಗೆಯಿಂದ ಸಂಜೆಯಿಂದ ಒಂದು ಹತ್ತು ಕೆಜಿ ಒಣ ಹುಲ್ಲು, ಅದು ಎರಡು ಎರಡೂವರೆ ರೂಪಾಯಿ ಬೀಳುತ್ತೆ ನಮಗೆ,
ಹತ್ತು ಕೆ ಜಿ ಅಂದರೆ ಅದು ಒಂದು ಇಪ್ಪತ್ತೈದು ರೂಪಾಯಿ ಆಯಿತು.
ಇಪ್ಪತ್ತೈದು ರೂಪಾಯಿ ಅದಾಯ್ತಲ್ಲ. ಇಪ್ಪತ್ತೈದು ನಿಮಗೆ ಎಂಬತ್ತು, ನೂರ ಐದು ರೂಪಾಯಿ, ನೂರ ಐದು ರೂಪಾಯಿ ಆಯ್ತು.
ನೂರ ಐದು ರೂಪಾಯಿ ಆಯಿತು.
ಅದ್ರ ಜೊತೆಗೆ ಏನೇನು ಈ ಬೇರೆ ಫುಡ್ಗಳು ಆರು ಕೆ ಜಿ ಬೇಕು, ಬೆಳಗ್ಗೆ ಮೂರು ಕೆ ಜಿ, ಸಾಯಂಕಾಲ ಮೂರು ಕೆ ಜಿ. ಮೀಡಿಯಂ ಹಾಕ್ತೀನಿ ಅಂದರೆ ಮೂವತ್ತು ರೂಪಾಯಿ ಕೆ ಜಿ, ಆರು ಮೂರಲ್ಲಿ ಹದಿನೆಂಟು, ಎಷ್ಟಾಯ್ತು?
ಹದಿನೆಂಟು, ನೂರ ಎಂಬತ್ತು ನೂರ ಎಂಬತ್ತು ರೂಪಾಯಿ.
ನೂರ ನೂರ ಎಂಬತ್ತು, ನೂರ ಎಂಬತ್ತು ಇದು ಒಂದು ಇನ್ನೂರ ಎಂಬತ್ತೈದು ರೂಪಾಯಿ ಆಯ್ತು.
ನೂರ ಐದು. ಹ್ಞೂ
ನಾವಾಗೆ ಮಾಡ್ತೀವಿ ಅಂದರೆ ಇದ್ರ ಜೊತೆಗೆ ಮಿನರಲ್ ಮಿಕ್ಸರ್ ಅದು ಇದು ಎಲ್ಲ ಸೇರಿದ್ರೆ ನಿಮಗೆ ಮುನ್ನೂರ ಹತ್ತು ರೂಪಾಯಿ ಖರ್ಚು ಬರುತ್ತೆ ಒಂದು ಹಸುಗೆ.
ಒಂದು ಹಸುಗೆ
ಇಪ್ಪತ್ತು ಲೀಟ್ರ್ ಬ ಕೊಡುತ್ತೆ. ಇಷ್ಟು ಖರ್ಚು ಮಾಡ್ತಾ ಇದೀವಿ ಅಂದರೆ ಇಪ್ಪತ್ತು ಲೀಟ್ರ್ ಬರುತ್ತೆ.
ಬೆಳಗ್ಗೆ ಹತ್ತು ಲೀಟ್ರು, ಸಾಯಂಕಾಲ ಹತ್ತು ಲೀಟ್ರು.
ಹಾಂ, ನಮ್ಮ ಡೈರಿ ತ ಲೆಕ್ಕ ಹಾಕೊಂಡ್ರೆ ಮೂವತ್ನಾಲ್ಕು ಮೂವತ್ತೈದು ರೂಪಾಯಿ ಮೂವತ್ನಾಲ್ಕು ರೂಪಾಯಿ ನಾವು ಇಟ್ಕೊಂಡ್ರು ಕೂಡ ಇಪ್ಪತ್ತು ಲೀಟರ್ಗೆ ನಮಗೆ ಆರ್ನೂರ ಎಂಬತ್ತು ರೂಪಾಯಿ ಆಯ್ತು.
ಹ್ಮ್ ಹ್ಮ್
ಅದರಲ್ಲಿ ನಮಗೇನಾಗುತ್ತೆ, ಬರೀ ಆಹಾರ ಖರ್ಚಿದೆ ಮುನ್ನೂರ ಹತ್ತು ರೂಪಾಯಿ ಹೊರಗಡೆ ಹೋಗುತ್ತೆ. ಇನ್ನು ಮುನ್ನೂರ ಎಪ್ಪತ್ತು ರೂಪಾಯಿ ಉಳೀತು ನಮಗೆ.
ಹ್ಮ್
ಮುನ್ನೂರ ಎಪ್ಪತ್ತು ರೂಪಾಯಲ್ಲಿ ವಿದ್ಯುತ್ತು, ಕೆಲವೊಂದು ಮೇಂಟೆನೆನ್ಸು, ಅದೊಂದು ಐವತ್ತು ರೂಪಾಯಿ ಮೈನಸ್ ಮಾಡಿ ಮುನ್ನೂರ ಇಪ್ಪತ್ತು ರೂಪಾಯಿ ಆಯ್ತು.
ಹ್ಮ್
ಆಮೇಲೆ ಟೋಟಲ್ ಮುನ್ನೂರ ಇಪ್ಪತ್ತು ಒಂದು ಆಕಳಕ್ಕೆ ನಮಗೆ ಬರ್ತಾ ಇದೆ ಅಂದ್ರೆ ಇಪ್ಪತ್ತು ಆಕಳಕ್ಕೆ ನೋಡ್ಕ ಹದಿನೈದು ಆಕಳ ನೋಡ್ಕೋತಾನೆ ಅಂದ್ರೆ ನಾಲ್ಕು ಸಾವಿರದ ಎಂಟುನೂರು ದಿನಕ್ಕೆ ಮೈನಸ್.
ಹ್ಮ್ ನಾ
ಲೇಬರ್ ಕೈಲಿ ಮಾಡಿಸ್ತೀನಿ ಅಂದ್ರೆ ಎಲ್ಲ ಅದು ಇದು ಎಲ್ಲ ಒಂದ್ ಸಾವಿರ ರೂಪಾಯಿ ಲೇಬರ್ ಮೈನಸ್ ಮಾಡಿ ಮೂರ್ ಸಾವಿರದ ಎಂಟುನೂರು, ಮೂರ್ ಸಾವಿರದ ಎಂಟುನೂರು ಇಂಟು ಇಂಟು ಹದಿನೈದು ಐವತ್ತೇಳು ಸಾವಿರ.
ಹ್ಮ್ ಐವತ್ತೇಳು ಸಾವಿರ.
ಹಾ, ಐವತ್ತೇಳು ಸಾವಿರ ನಮಗೆ. ಅದೇ ನಾನು ಹೇಳಿದ್ನಲ್ಲ, ಮೂವತ್ತರಿಂದ ಮೂವತ್ತೈದು ಪರ್ಸೆಂಟ್ ನಿಮಗೆ ಏನಾಗುತ್ತೆ, ನಮಗೆ ಪ್ರಾಫಿಟ್ ನೋಡ್ಬೋದು.